ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೋಮವಾರದ ಎಪಿಸೋಡ್ ನೋಡೋಣ ಬನ್ನಿ. ಅಜಿತ್ ಆ ಕಳ್ ಪುರೋಹಿತನ ಕರ್ಕೊಂಡ್ ಬರ್ತಾರೆ. ಅವ್ರ ಅಮ್ಮ ಇವನೇ ಕಣೋ ಆ ಪುರೋಹಿತು ಅಂತ ಹೇಳ್ತಾರೆ. ಆದ್ರೆ ಇವನು ಸಿನಿಮಾದಲ್ಲಿ ನಟಿಸೋನು ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಸಂಗೀತ ಹೌದು ಕಣೋ, ನಾನೊಂದು ಫಿಲಮ್ಗಳಲ್ಲಿ ಹೀರೋ ಪಕ್ಕ ಇವನ್ನ ನೋಡಿದೀನಿ ಕಣೋ ಅಂತ ಹೇಳ್ತಾರೆ. ಆಗ ಅಜಿತ್ ಅಪೇಕ್ಷೆನ ಮತ್ತೆ ಅಜ್ಜಿ ನೋಡಿ, ನೀವು ಶುರು ಮಾಡಿದ ಡ್ರಾಮಕ್ಕೆ ನಾನ್ ಫುಲ್ ಸ್ಟಾಪ್ ಬಿಡ್ತೀನಿ, ಈಗ ಇವ್ರು ನಿಜವಾನು ಜ್ಯೋತಿಷ್ಯರೇ ಅನ್ಕೊಳ್ಳೋಣ. ಆವಾಗ ಫ್ರಾಡ್ ಹತ್ರ ತಿರುಗಿ, ನೀವು ನಿನ್ನೆ ನನ್ನ ಮನೆಗೆ ಬಂದು ನನ್ನ ಹೆಂಡ್ತಿನ ನಾನು ಮುಟ್ಟಿದ್ರು ಅವಳಿಂದಾನೇ ನಂಗೆ ಗಾಚಾರ ಇದೆ ಅಂತ ಹೇಳಿದ್ ನೀವೇ ಅಲ್ವಾ ಅಂತ ಕೇಳ್ತಾನೆ. ಈಗ ನನ್ನ ಗ್ರಹಗತಿಗಳು ಏನ್ ಹೇಳುತ್ತೆ ಅಂತ ಒಂಚೂರು ಈ ಫಿಲಮ್ಗಳಲ್ಲಿ ತೋರಿಸ್ತಾರಲ್ಲ ಕೌಡೆ ಹಾಕ್ಬಿಟ್ಟು ಬೆಳಗಳೆಲ್ಲ ಎಣಿಸ್ಬಿಡಂಗ ಒಂಚೂರು ಹೇಳಿ ಸ್ವಾಮೀಜಿ ಅಂತ ಕೇಳ್ತಾನೆ. ಆ ಕಳ್ ಫ್ರಾಡ್ ಹೇಳ್ತಾನೆ, ಸಾರ್ ನಿಮ್ ಹೆಂಡತಿ ದೇವತೆನೇ ನಿಮ್ ಪಕ್ಕ ನಿಂತಿದ್ದಾಳೆ ಸರ್, ನಿಮ್ ಗ್ರಹಗತಿಗಳೆಲ್ಲ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಸರ್, ನಿಮ್ ಪಕ್ಕ ಇರೋ ಹೆಂಡ್ತಿನೇ ದೇವ್ರು ಸರ್, ನಿಮ್ ಹೆಂಡ್ತಿನ ಮುಟ್ಬೋದು, ಸುಖವಾಗಿರ್ಬೋದು, ದಯವಿಟ್ಟು ಸರ್ ನನ್ನನ್ ಮಾತ್ರ ಬಿಟ್ಬಿಡಿ ಸರ್ ಹಾಗೆ ಹೇಳ್ಬಿಟ್ಟು ಆ ಫ್ರಾಡ್ ಓಡೋಗೋಕ್ ಶುರು ಮಾಡ್ತಾನೆ. ಸತ್ಯಣ್ಣ ಏನ್ ನಿನ್ ಬ್ಯಾಗು ಅಂತ ಬ್ಯಾಗು ಇಸ್ಕೊಂಡು ಓಡೋಗೋಗ್ತಾನೆ. ಅವಾಗ ಅಜಿತ್ ಹೇಳ್ತಾನೆ ತುಂಬಾ thanks ಅಂತ ಹೇಳ್ಬಿಟ್ಟು ಅಜ್ಜಿ ಕಡೆ ತಿರುಗ್ತಾನೆ. ಅಜಿತ್ ಅಜ್ಜಿ ಮುಖ ನೋಡ್ಕೊಂಡೇನೆ, ಚಿನ್ನ ಈಗ ಯಾವ ಪುರೋಹಿತ ಬಂದು ನನ್ನ ನಿನ್ನನ್ ಮುಟ್ಬಾರ್ದು, don't touch ಪಾಲಿಸಿನ ಮಾಡಿದ್ರು, ಈಗ ಅವರೇ ನಿನ್ನನ್ ಮುಟ್ಬೋದು ಅಂತ ಹೇಳಿದ್ದಾರೆ. ನಾನ್ ಹಾಗಾದ್ರೆ ಮಾಡಿರೋ ಪ್ರಮಾಣನ ನಾನು ವಾಪಸ್ ತಗೋತೀನಿ, ನಾನ್ ನೆರವೇರ್ಸಿದೀನಿ ಅಜ್ಜಿ ಕೊಟ್ಟಿದ್ ಮಾತನ್ನ ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ ನಾನ್ ಮಾತ್ರ ಅದಕ್ಕೆ ಒಪ್ಪಲ್ಲ ಅಂತ. ಅದಕ್ಕೆ ಅಜಿತ್ ಕೇಳ್ತಾನೆ, ಅಲ್ಲ ಅಜ್ಜಿ ನೀ ಕರ್ಕೊಂಡ್ ಬಂದಿರೋ ವ್ಯಕ್ತಿ ಹೇಳಿದ್ನ ನಾನ್ ಕೇಳ್ಬೇಕಾ, ಅದೇ ವ್ಯಕ್ತಿನ ಮತ್ತೆ ಕರ್ಕೊಂಡ್ ಬಂದ್ ನಾನ್ ಹೇಳ್ಸಿದ್ರೆ ನಾನೇ ಕೇಳ್ಬಾರ್ದು, ನೀವ್ಯಾಕೆ ಅದನ್ನ ಕೇಳಲ್ಲ? ಅಜಿತ್ ಹೇಳ್ತಾನೆ, ಅಲ್ಲ ಅಜ್ಜಿ ಈ ಜ್ಯೋತಿಷ್ಯನೇ ಅಲ್ಲ ಅನ್ಕೊಂಡಿರೋ ವ್ಯಕ್ತಿನ ಕರ್ಕೊಂಬಂದು ನನ್ನ ಭೂಮಿಕನ ಶಾಶ್ವತವಾಗಿ ದೂರ ಇರ್ಬೇಕು ಅಂತ ಅನ್ಕೊಂಡಿದ್ರ ನೀವು? ಅವಾಗ ಅಜಿತ್ ಹೇಳ್ತಾನೆ, ಭೂಮಿ ನಾನ್ ಅಗ್ನಿಸಾಕ್ಷಿಯ ಕಟ್ಟಿ ತಾಲಿ ಕಟ್ಟಿರೋ ಹೆಂಡತಿ ಅಜ್ಜಿ, ಅವಳಿಂದ ನನ್ನನ್ನು ಯಾರು ದೂರ ಮಾಡಕ್ ಚಾನ್ಸೇ ಇಲ್ಲ. ಒಬ್ಬ ಕಲಾವಿದನ್ ಕರ್ಕೊಂಡ್ ಬಂದು ನನ್ನ ಭೂಮಿ ಸಂಬಂಧನ ಹಾಳ್ ಮಾಡ್ಬೇಕು ಅಂತ ಮಾಡ್ತಿದ್ದೀರಲ್ಲ, ನಿಮ್ಗೆ ಹೇಗಾರು ಮನ್ಸ್ ಬಂತು ಅಜ್ಜಿ? ಒಬ್ರು ಹಿರಿಯರಾಗಿ ಕಿರಿಯರಿಗೆ ಬುದ್ಧಿ ಹೇಳ್ಬೇಕಾಗಿರೋರು ನೀವು, ನೀವೇ ಹೀಗೆಲ್ಲ ಮಾಡ್ತಿದ್ದೀರ, ನಿಮ್ಗೆ ಅದು ಸರಿ ಅನ್ಸ್ತಿದ್ಯಾ ಅಂತ ಅಜಿತ್ ಕೇಳ್ತಾನೆ. ಅಜಿತ್ ಹೇಳ್ತಾ ಇದ್ದಂಗೆ ಅಜ್ಜಿ ಹೊರ್ಟೋಗ್ತಾರೆ. ಅಜ್ಜಿ ಹಿಂದೆ ಅಪೇಕ್ಷೆನೂ ಹೊರ್ಟೋಗ್ತಾರೆ. ಅಮ್ಮ ಅಮ್ಮ ಅಂತ ಸಂಗೀತ ಕೂಗ್ತಿರ್ತಾರೆ. ಅವಾಗ ಶ್ರವಣ ಹೇಳ್ತಾನೆ, ಅಕ್ಕ ಬಿಡು, ಅಮ್ಮನ್ ಹೋಗೋಕ್ ಬಿಡು ನೀನು, ಈಗ ಏನಾರು ಅಮ್ಮ ಇಲ್ಲೇ ಇದ್ರೆ ಪರ ವಿರೋಧಗಳೆಲ್ಲ ಶುರು ಆಗೋಗುತ್ತೆ. ಅವಾಗ ಅಶ್ವಿನಿ ಅಪ್ಪ ರಾಣ ಅವ್ರು ಕಾಲ್ ಮಾಡ್ತಿದ್ರು, ನಾವಿನ್ ಹೊರಡಲ್ಲ ಅಂತ ಹೇಳಿ ಅವರಿಬ್ರು ಅಜಿತ್ ಅವ್ರ ಅಪ್ಪನ ಮತ್ತು ಅಶ್ವಿನಿ ಶ್ರವಣ್ ಇಬ್ರು ಹೊರಡ್ತಾರೆ. ಇಲ್ಲಿಗೆ ಭೂಮಿಗೆ ಸಿಟ್ ಬಂದು ರೂಮಲ್ಲಿ ಸಾಹೇಬ್ರಿಗೆ ಬೈಯಕ್ ಶುರು ಮಾಡ್ತಾರೆ. ಅಲ್ಲ ಸಾಹೇಬ್ರೆ, ಆ ಜ್ಯೋತಿಷಿ ಹಿಂಗ್ ಸುಳ್ಳು ಹೇಳ್ದ ಅಂತ ಹೇಳಿ ಮನೆಗ್ ಬಂದ್ ಹೇಳಿದ್ರೆ ಆಗ್ತಿರ್ಲಿಲ್ವಾ ನಿಮ್ಗೆ? ಇಟ್ಬಿಟ್ಟು ಮನೆ ಒಳಗ್ ಕರ್ಕೊಂಡ್ ಬಂದು ಇಷ್ಟ್ ಜನ ಮುಂದೆ ಅಜ್ಜಿ ಬಗ್ಗೆ ಎಲ್ಲ ಹಿಂಗೆ ಅಜ್ಜಿ ಅಪೇಕ್ಷೆ ಸೇರ್ ಮಾಡಿದ್ರು ಅಂತ ಹೇಳಿ ಪ್ರೂವ್ ಮಾಡ್ಬೇಕಾಗಿತ್ತ? ಇಷ್ಟೊಂದ್ ಡ್ರಾಮಾ ಮಾಡಿ ಎಷ್ಟು ಬೇಜಾರಾಗಿರಲ್ಲ ಅವ್ರಿಗೆಷ್ಟು, ಮನ್ಸ್ ನೋವಾಗಿರಲ್ಲ ಅವ್ರಿಗೆಷ್ಟು ನೋವಾಗಿರಲ್ಲ. ಅವಾಗ ಅಜಿತ್ ಹೇಳ್ದ, ಎತ್ತೊಂದು ಕೊಟ್ಬಿಡ್ತೀನಿ ಅಷ್ಟೇ ನಿಂಗೆ, ಏನ್ ಓವರ್ ಆಗಿ ಮಾತಾಡ್ತಿದ್ಯಾ, ನಂದು ನಮ್ಮ ಅಜ್ಜಿದು ಸಾವಿರ ಇರುತ್ತೆ, ನೀನ್ ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ? ಅದಕ್ಕೆ ಭೂಮಿ ಕೇಳ್ತಾಳೆ, ಅಜ್ಜಿ ಮೊಮ್ಮಗನ? ಅಲ್ಲ ನೀವು ಅವ್ನ್ ಮೊಮ್ಮಗ ಅನ್ನೋದೇ ನನ್ಗೆ ಡೌಟ್. ಅಯ್ಯಯ್ಯೋ ಕೂಗಾಡಕ್ ಹೋಗ್ಬೇಡಿ, ಅದಕ್ಕೆ ಯಾರು ಮೊಮ್ಮಗ ಅಜ್ಜಿ ಕಣ್ಣಲ್ಲಿ ನೀರ್ ತುಂಬಿಸ್ತಾರ? ಅನ್ಯಾಯವಾಗಿ ಅವ್ರ ಕಣ್ ತುಂಬಾ ನೀರ್ ತುಂಬ್ಕೊಳಂಗ್ ಮಾಡಿದ್ರಲ್ಲ ನೀವು.
ಅವ್ರು ನೊಂದ್ಕೊಂಡ್ರೆ ನಮ್ಮಿಬ್ರಿಗ್ ಒಳ್ಳೇದಾಗತ್ತಾ? ಅದಕ್ಕೆ ಅಜಿತ್ ಕೇಳ್ತಾನೆ, ಓ ನೀನೆಲ್ಲೋ ಕ್ಯಾರೆಟ್ ಒಳಗೆ ಡೀಪ್ ಆಗಿ ಲಿಂಕ್ ಆಗ್ಬಿಟ್ಟೆ, ಅವಾಗವಾಗ ಕಬೋರ್ಡಲ್ಲಿ ಅಗ್ರಿಮೆಂಟ್ ಪೇಪರ್ ಇರುತ್ತೆ, ಅವಾಗವಾಗ ನೋಡು, ಅವಾಗ ಗೊತ್ತಾಗತ್ತೆ. ನನ್ಗೂ ನಿನ್ಗೂ ಓಕೆ, ನಮ್ದು ಅನ್ನೋದು ಯಾವಾಗಿಂದ ಬಂತು ನಿನ್ಗೆ? ಅದಕ್ಕೆ ಭೂಮಿ ಕೇಳ್ತೆ, ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ, ಇನ್ಮೇಲೆ ನಾನು ಹಾಗೆಲ್ಲ ಮಾತಾಡಲ್ಲ. ಅಜ್ಜಿ ಕಣ್ಣಲ್ಲಿ ಕಣ್ಣೀರ್ ತರ್ಸೋದು ಒಳ್ಳೇದಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ನನಗೂ ಅಜ್ಜಿಗೆ ಹರ್ಟ್ ಮಾಡೋದು ನನ್ಗೆ ಇಷ್ಟ ಆಗಲ್ಲ, ಆದ್ರೆ ನಮ್ಮ ಅಜ್ಜಿ ಸೀತೆ ಸಾದ ಇರ್ಲಿ ಅನ್ನೋದು ನನ್ನ ಆಸೆ. ಅದಕ್ಕೆ ನಾನು ಆಚೆ ನಡೆಯೋ ಅನ್ಯಾಯನೇ ಸಹಿಸಲ್ಲ, ಇನ್ನು ಮನೆ ಒಳಗೆ ಹೊಡೆದ್ರೆ ನಾನ್ ಬಿಡ್ತೀನ, ನಾನ್ ಸಹಿಸ್ಕೋಕ್ ಆಗತ್ತಾ? ಅದಕ್ಕೆ ಭೂಮಿ ಕೇಳ್ತಾಳೆ, ಅದ್ರಿಂದ ಈಗ ಯಾರ್ಗ್ ಅನ್ಯಾಯ ಆಗಿದೆ? ಅದಕ್ಕೆ ಅಜಿತ್ ಹೇಳ, ಅದು ನಿನ್ಗೆ. ಆವಾಗ ಭೂಮಿ ಒಂದ್ ನಿಮಿಷ ಶಾಕ್ ಹೋಗ್ತಾಳೆ, ಹೌದು ನಾವ್ ನಿಜವಾನು ಇಬ್ರು ಮದ್ವೆ ಆಗಿದ್ದಿದ್ರೆ ನಮ್ಮಿಬ್ರನ್ನ ದೂರ ಮಾಡೋದು ಅನ್ಯಾಯ ತಾನೆ? ಅದಕ್ಕೆ ಭೂಮಿ ಕೇಳ್ತಾಳೆ, ನಮ್ಮಿಬ್ರದ್ದು ನಾಟಕದ ಮದ್ವೆ ಅಲ್ವಾ ಸಾಹೇಬ್ರೆ, ಹಂಗಾರೆ ನಿಜವಾನು ಮದ್ವೆ ಆಗಿದ್ರೆ ಅಂತ ಮಾತ್ಯಾಕೆ? ನೀವು ದಿನಕ್ಕೊಂದ್ಸತಿ ಕಾಂಟ್ರಾಕ್ಟ್ ಅನ್ನ ತೆಗ್ದಿ ನೋಡೋದೇನ್ ಬೇಡ, ಆದ್ರೆ ಬಿಟ್ಟೋಗೋಳು ನನಗೋಸ್ಕರ ಅಜ್ಜಿಗ್ ತೊಂದ್ರೆ ಕೊಡ್ಬೇಡಿ, ಅಟ್ಲೀಸ್ಟ್ ಹೋಗೋರ್ಗೊಂದು ಕ್ಷಮೆ ಆದ್ರೂ ಕೇಳಿ, ತಪ್ಪಾಯ್ತು ಅಂತ ಆದ್ರೂ ಮಾತಾಡಿ, ಅವಾಗ ಅವ್ರ ಮನ್ಸು ಸಮಾಧಾನ ಆಗುತ್ತೆ. ನನಗೊತ್ತು, ನನಗೂ ಗೊತ್ತು ಅಜ್ಜಿ ಬಗ್ಗೆ ನಾನು ಹೋಗಿ ಸಮಾಧಾನ ಮಾಡ್ಬೇಕು ಅಂತ, ಹೋಯ್ತು ಬಿಡು ನಾನೇ ಹೋಗಿ ಮಾಡ್ತೀನಿ ಅಂತ ಅಜಿತ್ ರೂಮಿಂದ ಹೊರಗೆ ಹೋಗ್ತಾನೆ. ಅಷ್ಟೊತ್ತಲ್ಲಿ ಭೂಮಿ ಇವ್ರು ಹೋಗಿ ಒಂದ್ ಮಾಡು ಅಂದ್ರೆ ಎರಡ್ ಮಾಡ್ತಾರೆ, ಇರಪ್ಪ ನಾನು ಹೋಗಿ ನೋಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಅಜ್ಜಿ ಹತ್ರ ಅಜಿತ್ ರೂಮ್ ಹೋದಾಗ ಅಜ್ಜಿ ಅಜಿತ್ ಇಬ್ರು ಒಟ್ಟಿಗೆ ಮುಖ ಮುಖ ನೋಡ್ಕೊಂಡು ಮಾತಾಡಕ್ ಶುರು ಮಾಡ್ತಾರೆ. ಅವಾಗ ಅಜ್ಜಿ ಹೇಳ್ತಾರೆ, ಇನ್ನೇನಾದ್ರು ಬಾಕಿ ಇದೆಯಾ ಅಜ್ಜಿ ಮರ್ಯಾದೆ ತೆಗಿಕ್ಕೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಅಜ್ಜಿ ನಿಮ್ನ ಹರ್ಟ್ ಮಾಡ್ಬೇಕು ಅನ್ನೋದು ನಂಗೆ ಉದ್ದೇಶ ಇರ್ಲಿಲ್ಲ, ಅಪೇಕ್ಷೆನ್ ಜೊತೆ ಸೇರ್ಕೊಂಡು ನನ್ನ ಭೂಮಿಕೆನ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಅದು ನಂಗೆ ಹರ್ಟ್ ಆಗಲ್ವಾ ಅಜ್ಜಿ? ಅಷ್ಟೊತ್ತಲ್ಲಿ ಭೂಮಿ ಬಂದು ಅಜ್ಜಿ ರೂಮ್ ಹತ್ರ ನಿಂತ್ಕೋತಾಳೆ. ಅಜ್ಜಿ ಹೇಳ್ತಾರೆ, ನನಗೂ ಸಹ ಮ- ನೋವಾಗಿದೆ, ಅವಳು ಈ ಮನೆಗೆ ಕಾಲಿಟ್ಟಾಗಿಂದ ನಾನು ಒಂದಿನನೂ ನೆಮ್ಮದಿಯಾಗಿ ಊಟ ನಿದ್ದೆ ಮಾಡಿಲ್ಲ ನಾನು. ಅದಕ್ಕೆ ಅಜಿತ್ ಹೇಳ್ತಾನೆ, ಅವಳು ಈ ಮನೆಗ್ ಬಂದು ಇಷ್ಟು ದಿನ ಆಯ್ತು ಅಜ್ಜಿ, ಅವಳು ಇಲ್ಲಿವರೆಗೂ ಒಂದಿನನೂ ನೆಮ್ಮದಿ ಆಗಿಲ್ಲ, ಈ ಮನೆಗ್ ಬಂದ್ರೂನು ಇದು ನಂದಲ್ಲ ಅನ್ನೋ ತರ ಬದುಕ್ತಿದ್ದಾಳ ಅವಳು. ಅಜಿತ್ ಅಜ್ಜಿ ಮಾತಾಡೋಷ್ಟ್ರಲ್ಲಿ ಸಂಗೀತನೂ ಬಂದು ಭೂಮಿ ಪಕ್ಕ ಬಂದು ನಿಂತ್ಕೋತಾರೆ. ಅಜಿತ್ ಹೇಳ್ತಾನೆ, ನಂಗೂ ನಿನ್ ನೋವು ಅರ್ಥ ಆಗತ್ತೆ ಅಜ್ಜಿ, ನೀವೆಲ್ಲ ಸೇರಿ ಅಂಜುನ ನನಗ್ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ, ಆದ್ರೆ ನಾನು ಭೂಮಿನ ಮದ್ವೆ ಆಗಿ ಮನೆ ಒಳಗಡೆ ಬಂದೆ. ಹೊಸ್ತ್ರಲ್ಲಿ ನಮ್ಮೆಲ್ಲ ನಿಮಗ್ ಸಿಟ್ಟಿತ್ತು, ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ಆದ್ರೂ ಭೂಮಿ ಏನು ಅಂತ ನಿಮ್ಗೆ ಗೊತ್ತಾಗಿರ್ಬೇಕಲ್ವಾ ಅಜ್ಜಿ? ತುಂಬಾ ಒಳ್ಳೆಯವಳ ಅಜ್ಜಿ ಅವಳು, ಈ ಮನೇಲಿ ಯಾರಿಗೂ ಇಷ್ಟ ಕಷ್ಟ ಕೊಡ್ಬೇಕು ಅಂತ ಅವಳು ಇಷ್ಟಪಡಲ್ಲ. ಯಾಕಜ್ಜಿ ನೀವು ಅಪೇಕ್ಷೆನ್ ಜೊತೆ ಸೇರ್ಕೊಂಡು ನಮ್ಮನ್ನ ದೂರ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀರಾ? ನೋಡಿ ಅಜ್ಜಿ, ನಂದು ಭೂಮಿಕೆ ಮದ್ವೆ ಆಗ್ಬೇಕಾಗಿತ್ತು, ಆಗೋಯ್ತು. ದೂರ ಆಗ್ಬೇಕು ಅಂತಿದ್ರೆ ಅದು ಒಂದಿನ ಆಗತ್ತೆ, ಅದಕ್ ನೀವೇ ಕೊಣೆ ಆಗ್ತೀರಾ? ಪಾಪ ಅಜ್ಜಿ ಭೂಮಿ ಮದ್ವೆ ಮುಂಚೆನೆ ತಂದೆನ್ ಕಳ್ಕೊಂಡ್ರು, ಆದ್ರೆ ತಾಯಿ ತಾನ್ ಮಾಡೇ ತಪ್ಪಕ್ಕೆ ಕೋರ್ಟಲ್ಲಿ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಅವಳು ನಮ್ಮನ್ನೇ ನಂಬ್ಕೊಂಡಿದ್ದಾಳೆ, ನಮ್ಮನೆಯವ್ರನ್ನೇ ನಾ ಸ್ವಂತ ಸಂಬಂಧಿಕರು ಅಂತ ಅನ್ಕೊಂಡಿದ್ದಾಳೆ, ಅವಳಿಗೆ ಇನ್ಯಾರು ಇಲ್ಲ ಅಜ್ಜಿ. ಭೂಮಿ ನಮ್ಮನೆಗ್ ಬಂದು ನಮ್ಮವ್ರನ್ನೇ ತಮ್ಮೋರು ಅಂತ ಅನ್ಕೊಂಡು ಬದುಕ್ತಿದ್ದಾಳೆ. ಹಾಗೆ ನೀವು ಅಷ್ಟೇ ಅಜ್ಜಿ, ಹೊರಗಡೆಯಿಂದ ಬಂದವರು ನಮ್ಮವರು ಅಂತ ಒಂದ್ಸತಿ ಅನ್ಕೊಂಡು ಬದುಕೋದ್ ಕಲೀರಿ ಅಜ್ಜಿ. ನಮ್ಮ ಮದ್ವೆಯಿಂದ ನಿಮ್ಗೆ ಏನ್ ದುಃಖ ಆಗಿತ್ತೋ ಅದನ್ನೆಲ್ಲ ಮರ್ತ್ಬಿಟ್ಟು ಒಂದು ಚಾನ್ಸ್ ಅವಳು ಕೊಡಿ.
ಈಗ ಅಮ್ಮ ನೋಡಿ ಅಜ್ಜಿ ಬಂದಾಗ ಅವ್ರಿಗೂ ಬೇಜಾರಾಗಿತ್ತು, ದುಃಖ ಆಗಿತ್ತು. ಆದ್ರೆ ಈಗ ಅವಳನ್ನ ಹೊಂದ್ಕೊಂಡ್ಲು, ಅವಳನ್ನ ತಿಳ್ಕೊಂಡ್ರು. ಈಗ ಲಿಟ್ರಲಿ ಅವಳನ್ನ ಮಗಳ ತರ ನೋಡ್ಕೋತಿದ್ದಾರೆ ಅವರು. ಪ್ಲೀಸ್ ಅಜ್ಜಿ, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಭೂಮಿನ ಈ ಮನೇಲಿ ಒಬ್ಳು ಅಂತ ಯಾರೋ ಅನ್ಕೊಳ್ಳಿ, ಮ ಸೊಸೆ ಅಂತ ಅನ್ಕೊಳ್ದೇ ಇದ್ರು ಅಟ್ಲೀಸ್ಟ್ ಈ ಮನೇಲಿ ಒಬ್ಳು ಅಂತ ಯಾರೋ ಅನ್ಕೊಳ್ಳಿ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಅಂಜನನ್ ಜಾಗನ ಅವಳು ತುಂಬ ಕಿತ್ಕೊಂಡಿದ್ದಾಳೆ, ಅಂಜನ ಕ ಜಾಗನ ಕಿತ್ಕೊಂಡು ಬಲಗಾಲಿಟ್ಟು ಈ ಮನೆಗೆ ಬಂದವಳು. ಅಂಜನನ್ ಬಾಳ್ ಸರಿ ಹೋಗೋವರೆಗೂ ನಾನು ಅವಳನ್ನ ಸೊಸೆ ಅಂತ ಯಾವತ್ತೂ ಒಪ್ಕೊಳ್ಳಲ್ಲ. ನೀನು ಅವಳ ಗಂಡನಾಗ್ ಬಂದಿದ್ರೆ ಇಲ್ಲಿ ಮಾತಾಡೋ ಅವಶ್ಯಕತೆ ನಿಂಗಿಲ್ಲ, ಎದ್ದು ಹೋಗ್ಬೋದು ಅಂತ ಹೇಳ್ಬಿಡ್ತಾರೆ ಅಜ್ಜಿ. ಆವಾಗ ಅಜ್ಜಿ ಅಜಿತ್ಗೆ ಸಿಟ್ಟು ಬಂದು ನಿಂತ್ಕೊಂಡು ಹೇಳ್ತಾನೆ, ನಾನ್ ನೋಡಿದ ಅಜ್ಜಿ ನೀವಲ್ಲ, ನೀವಾಗಕ್ ಚಾನ್ಸೇ ಇಲ್ಲ. ಚಿಕ್ಕ ವಯಸ್ಸಿಂದನೂ ನಾನ್ ನೋಡಿರೋ ಅಜ್ಜಿ ಇಡೀ ಮನೆಯವ್ರ ಸುಖ ಸಂತೋಷನ ನೆಮ್ಮದಿನ ಮನ್ಸಲ್ಲಿ ಇಟ್ಕೊಂಡು ಅವ್ರ ಸ್ಥಾನದಲ್ಲಿ ಇಟ್ಟು ಯೋಚನೆ ಮಾಡ್ತಿದ್ದಿದ್ದು ಅಜ್ಜಿ ಅದು. ನಾನ್ ಏನ್ ಸರಿ ಮಾಡಿದ್ರು ನಾನ್ ಏನ್ ಮಾಡಿದ್ರು ಸರಿ ಅಂತ ಹೇಳ್ತಾ ಇದ್ದೆ ಅಜ್ಜಿನ. ನನ್ ಸಮಾಧಾನ ನಾನ್ ಹತ್ಕೊಂಡ್ ಬಂದಾಗ ನನ್ ತೊಡೆ ಮೇಲೆ ಮಲಗ್ತಾ ಇರೋದ್ ಅಜ್ಜಿನ, ಮನೆಯವ್ರ ಖುಷಿ ನೋಡ್ತಾ ಇದ್ದಿದ್ ಅಜ್ಜಿನ. ಆದ್ರೆ ಈಗ ನೀವು ಆ ಅಜ್ಜಿಯಾಗಿ ಉಳ್ದಿಲ್ಲ. ನೀವು ಮುಂಚೆ ಇದ್ರಲ್ಲ ಆ ತರ ಅಜ್ಜಿ ಹತ್ರ ಬದ್ಲಾಗಿ ನಾನ್ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದೀನಿ ಅಂತ ಅಜಿತ್ ಹೇಳಿ ರೂಮಿಂದ ಹೊರಗ್ ಬರ್ತಾನೆ. ಇಲ್ಲಿ ರಾಣನ ಮೀಟ್ ಮಾಡಕ್ಕೆ ಅಶ್ವಿನಿ ಮತ್ತು ಶ್ರವಣು ಅವರ ಅಜಿತ್ ಅವರಪ್ಪ ಎಲ್ಲ ಒಳಗ್ ಬರ್ತಾರೆ. ಶ್ರವಣ್ಗೆ ಮತ್ತೆ ಅವರ ಮಾವನ್ಗೆ ರಾಣ ಪರಿಚಯ ಮಾಡ್ಕೊಡ್ತಾರೆ, ರಾಣನ್ ಮಗಳೂನು ಪರಿಚಯ ಮಾಡ್ಕೊಡ್ತಾರೆ, ರಾಣನ್ ಮಗಳೂನು ಮತ್ತೆ ಇವ್ರನ್ನ ಅವ್ರ ಮಾವನ್ಗೂ ಪರಿಚಯ ಮಾಡ್ಕೊಡ್ತಾರೆ. ಇಷ್ಟು ದಿನ ನಾನು ಅಪ್ಪಾಜಿ ಅಂತ ಕರಿತಿದ್ದೆ, ಇವರು ನನ್ನ ಹೆತ್ತ ತಂದೆ ಇವರು ಅಂತ ಹೇಳ್ತಾರೆ. ಪರವಾಗಿಲ್ವಾ, ನೀನ್ ಎಲ್ಲಾರ್ಗು ಅಪ್ಪಾಜಿ ಅಂತ ಕರೆಯೋದ್ ನೋಡಿ ನಾ ಹಾಗೆ ಅನ್ಕೊಂಡೆ, ಇಲ್ಲ ನಿನ್ ಒರಿಜಿನಲ್ ಅಪ್ಪ ಒಟ್ನಿಗೂ ನಿನಗ್ ಸಿಕ್ಕಿದ್ರಲ್ಲ ಬಿಡು ಅಂತ ರಾಣ ಹೇಳ್ತಾರೆ. ಆಗ ನಿಮ್ಮ ಬಿಸ್ನೆಸ್ ಏನು, ನೀವೇನ್ ಮಾಡ್ತಿದ್ದೀರಾ ಅಂತ ರಾಣ ಶ್ರವಣ ಕೇಳ್ತಾರೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ ಅಂತ ಕೇಳಿದ ತಕ್ಷಣ ರಾಣಂಗೆ ಸ್ವಲ್ಪ ಭಯ ಶುರು ಆಗೋಗುತ್ತೆ. ಎ ಸಿ ಪಿ ಆಗಿ ಮಂಡ್ಯದಲ್ಲಿ ಪೋಸ್ಟ್ ಇತ್ತು, ಆದ್ರೆ ಈಗ ಏನೋ ನಾನಾ ಕಾರಣದಿಂದ ಅದನ್ನ ರಿಸೈನ್ ಮಾಡಿದ್ದೀನಿ, ಈಗ ಲಾಲೇ ಮುಂದುವರಿತಾ ಇದ್ದೀನಿ, ಈಗ ಲಾಯರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆವಾಗ ರಾಣನು ಮಗಳು ಇಬ್ರು ಒಂದ್ ನಿಮಿಷ ಸನ್ನೆ ಮಾಡ್ಕೋತಾರೆ. ರಾಣ ಮಾವನ್ ಕೇಳ್ತಾರೆ, ಬಿಸ್ನೆಸ್ ಫಾರ್ಮ್ ಇದೆ ಸರ್ ನನ್ನ ಹತ್ರ ಅಂತ ಹೇಳ್ತಾರೆ. ಅಪ್ಪಾಜಿ, ನಾನ್ ನಿಮ್ಗೆ ಹೇಳಿದ್ನಲ್ಲ ಫಾರ್ಮಸಿ ಕಂಪ್ನಿಗೆ ನೀವು ಡೊನೇಟ್ ಮಾಡ್ಬೇಕಾ, ಅಮೌಂಟ್ ಅನ್ನ ಹಾಕ್ಬೇಕಾಗಿದ್ದು ಅಂತ ಹೇಳ್ತಾರೆ. ಎಷ್ಟ್ ಬೇಕಾಗುತ್ತೆ ಫಂಡಿಂಗು ಅಂತ ಕೇಳ್ತಾರೆ. ಅದಕ್ಕೆ ಅವರು ಅಜಿತ್ ಅವ್ರ ಅಪ್ಪ ಹೇಳ್ತಾರೆ, ಇಪ್ಪತ್ತೈದು ಕೋಟಿ ಸರ್, ನನ್ನ ಇನ್ವೆಸ್ಟ್ಮೆಂಟ್ ಎಲ್ಲ ನನ್ನ ಮಗಳು ಸಾಕ್ಷಿನೇ ನೋಡ್ಕೊಳ್ಳೋದು. ಅವಾಗ ಸಾಕ್ಷಿ ಹೇಳ್ತಾರೆ, ಟ್ವೆಂಟಿ ಫೈವ್ ಒನ್ ಸಿ ಅವರು ನಮ್ಗೆ ದೊಡ್ಡ ಇನ್ವೆಸ್ಟ್ಮೆಂಟ್ ಅಲ್ಲ ಅದು, ಆದ್ರೆ ನಾವೇನೇ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡೋಕ್ ಮುಂಚೆನೂ ಅದು ರಿಟರ್ನ್ ನಾವ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಗ್ಯಾರಂಟಿ ಮತ್ತು ರಿಟರ್ನ್ is very important ಅಲ್ವಾ, ಆದ್ರೆ ಅಶ್ವಿನಿ ಮಕ ನೋಡ್ಕೊಂಡು ನಾವ್ ಮಾಡ್ತೀವಿ. ಆಗ ಶ್ರವಣ್ ಹೇಳ್ತಾನೆ, ನಮ್ಮ ಅಣ್ಣನ ಕಂಪ್ನಿ ತುಂಬಾ ಪ್ರಾಫಿಟ್ ಬರುವಂತ ಕಂಪ್ನಿನೇ, ಏನ್ ಇಶ್ಯೂ ಆಗಲ್ಲ ಬಿಡಿ ಅಂತ. ಅದಕ್ಕೆ ಪ್ರಾಫಿಟ್ ಬಿಡೋ ಅಮೌಂಟ್ ನಾನ್ ಕೊಡ್ತೀನಿ ಅಂತ ಅವ್ರ ಭಾವ ಹೇಳ್ತಾರೆ. ಅದಕ್ಕೆ ರಾಣ ಒಪ್ಕೋತಾನೆ. ರಾಣ ಹೇಳ್ತಾನೆ, ನಮ್ಮ ಅಶ್ವಿನಿ ಅಲ್ಲ ಮನಸ್ವಿನಿ ಹೇಳಾದ್ಮೇಲೆ ನಮ್ದು ಮುಗೀತು, ಯಾವಾಗ ಬೇಕಿತ್ತು ನಿಮ್ಗೆ ಅಮೌಂಟು ಅಂತ. ಅವಾಗ ಅವ್ರ ಭಾವ ಹೇಳಕ್ ಹೋಗ್ತಾರೆ. ಅವಾಗ ಶ್ರವಣ್ ತಡಿತಾರೆ, ಇಲ್ಲ ಸ್ವಲ್ಪ ನಮ್ಮ ಮನೇಲಿ ನಮ್ ದೊಡ್ಡ ನಮ್ ತಾಯಿ ಇದ್ದಾರೆ, ಅವ್ರು ಕೇಳ್ಬಿಟ್ಟು ಹೇಳ್ತೀನಿ, ಅವ್ರ ಶಾಸ್ತ್ರ ಪೂಜೆ ವಾರ ಎಲ್ಲ ನೋಡ್ತಾರೆ, ಅದನ್ನ ತಿಳ್ಕೊಂಡು ನಾನ್ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಶ್ರವಣ ಓಕೆ ಬರ್ತೀನಿ, ಡೀಲ್ ಓಕೆ ಅಂತ ಹೇಳಿ ನಮಸ್ಕಾರ ಮಾಡಿ ಎದ್ ನಿಂತ್ಕೋತಾರೆ. ಇಲ್ಲಿ ಭೂಮಿಗೆ ಅಜಿತ್ ಮೇಲೆ ತುಂಬಾ ಸಿಟ್ಟು ಬಂದ್ಬಿಡ್ತದೆ. ನೀವು ಅಜ್ಜಿ ರೂಮ್ಗೆ ಹೋಗಿದ್ದು ಏಂತಕ್ಕೆ, ಅಜ್ಜಿಗೆ ಹೋಗಿ ಸಮಾಧಾನ ಮಾಡಿ ಅವ್ರು ಖುಷಿ ಆಗ್ಲಿ ಅಂತ ತಾನೆ, ಅಲ್ಲಿ ಹೋಗಿ ನನ್ನ ಬಗ್ಗೆ ವಕಾಲತ್ ಮಾಡೋ ಅವಶ್ಯಕತೆ ಏನಿತ್ತು?
ಅಲ್ಲ, ಅದು ಅಜ್ಜಿಗೆ ಇನ್ನೂ ನೋವಾಯ್ತು. ನಿಮ್ಗೇನ್ ಬುದ್ಧಿನ ಎಲ್ಲಾರು ಅಂಗಡಿಲಿ ಅಡ ಇಟ್ಬಿಟ್ಟಿದ್ದೀರಾ ಹೇಗೆ? ನಿಮ್ಗೆ ಅದ್ ಯಾರು ಪೊಲೀಸ್ ಕೆಲಸ ಕೊಟ್ರು ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏಯ್ ನೀನ್ ಹೇಳೋದು ಹೆಂಗಿದೆ ಅಂದ್ರೆ ಅಜ್ಜಿ ಕಾಲ್ಗೆ ಹೋಗಿ ಬೀಳ್ಬೇಕಿತ್ತು ಅಂತ. ಭೂಮಿ ಹೇಳ್ತಾಳೆ, ಹೌದು ಬಿಡ್ಬೇಕಿತ್ತು, ಏನಾಗಿರೋದು ಅವ್ರು ನಿಮ್ಮ ಅಜ್ಜಿ ತಾನೇ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ನನ್ನಿಂದ ದೂರ ಹೋಗ್ತೀಯ ಅನ್ನೋ ಚಿಂತೆಗೆ ನಾನು ಹಾಗೆ ಮಾತಾಡ್ದೆ ಅಂತ. ಸತ್ಯಣ್ಣ ಎದ್ ನಿಂತ್ಕೊಂಡು, ಅವ್ವ ತಾಯಿ ಬಾಯಿಲಿ ನೀನ್ ಇಲ್ಲೇ ಬಂದು ಕುತ್ಕೋ ಬಾ, ನನ್ನ ಮಧ್ಯೆ ಬಿಟ್ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಬಂದು ಕುತ್ಕೋತಾರೆ. ಅವ್ರಿಬ್ರು ಸತ್ಯಣ್ಣ ಅಂತ ಹೇಳಿ ಇಬ್ರು ಒಟ್ಟಿಗೆ ನಿಂತ್ಕೋತಾರೆ. ನಮ್ಮಿಬ್ರು ವಿಚಾರದಲ್ಲಿ ಅಜ್ಜಿ ಕೈಲಿ ನಮ್ಮಿಬ್ರದ್ದು ಕಂಟ್ರೋಲ್ ಕೊಟ್ರೆ ಸಾಕು, ಜೀವನ ಪೂರ್ತಿ ಅವಳಿಂದ ದೂರ ಇರು ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಮಾತಲ್ಲಿ ಕಟ್ಟಾಕ್ಬಿಡ್ತಾರೆ ನನ್ನ. ಇವತ್ತಿನ ಎಪಿಸೋಡ್ ಮುಗಿತು. ನಾಳೆನ ಎಪಿಸೋಡ್ಗೋಸ್ಕರ, ನಾಳೆ ಅಜ್ಜಿಗೋಸ್ಕರ ಅಜಿತ್ ಮತ್ತು ಭೂಮಿ ಒಳ್ಳೆ ರುಚಿಯಾದ ಅಡುಗೆ ಮಾಡ್ತಾರೆ. ನೋಡಬೇಕು ಅಂದ್ರೆ ನನ್ನ ಚಾನಲ್ನ ವೀಕ್ಷಿಸಿ. ನಿಮ್ಗೆ ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.